ದಾಂಡೇಲಿಯ ಜೆಎನ್ ರಸ್ತೆಯಲ್ಲಿ ಮರೆತು ಬಿಟ್ಟು ಹೋಗಿದ್ದ ಬಂಗಾರದ ಆಭರಣಗಳಿದ್ದ ಬ್ಯಾಗನ್ನು ರಕ್ಷಿಸಿ ವಾರಿಸುದಾರರಿಗೆ ಒಪ್ಪಿಸಿ ಮಾನವೀಯತೆ ಮೆರೆದ ಮೋಸಿನ್ ಖಾನ್. ಹಣ ಆಭರಣ ಸಿಕ್ಕಿತೆಂದರೆ ಗಬಕ್ಕನೆ ಕೊಂಡೊಯ್ಯುವ ದಿನಮಾನದಲ್ಲಿ ದ್ವಿಚಕ್ರ ವಾಹನದ ಸೀಟಿನ ಮೇಲೆ ಮರೆತು ಬಿಟ್ಟು ಹೋಗಿದ್ದ ಬಂಗಾರದ ಆಭರಣ ಸಹಿತ ನಗದು ಇದ್ದ ಬ್ಯಾಗ್ ಇನ್ನೊಬ್ಬರ ಪಾಲಾಗದಿರಲೆಂದು ತನ್ನ ವಶಕ್ಕೆ ಪಡೆದು ಅದರ ವಾರಸುದಾರರನ್ನು ಪತ್ತೆ ಹಚ್ಚಿ ವಾರಸುದಾರರಿಗೆ ಒಪ್ಪಿಸಿ ಮಾನವೀಯತೆ ಮೆರೆದ ಘಟನೆ ದಾಂಡೇಲಿ ನಗರದ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವ ಜೆಎನ್ ರಸ್ತೆಯಲ್ಲಿ ಇಂದು ಶನಿವಾರ ಸಂಜೆ 3 ಗಂಟೆ ಸುಮಾರಿಗೆ ನಡೆದಿದೆ. ದಾಂಡೇಲಿ ನಗರದ ಬಸ್ ನಿಲ್ದಾಣದ ಮುಂಭಾಗದ ಜೆಎನ್ ರಸ್ತೆಯಲ್ಲಿರುವ ನ್ಯೂ ಫ್ಯಾಷನ್ ಸಾರಿ ಬಟ್ಟೆ ಅಂಗಡಿಯ ಮುಂಭಾಗದಲ್ಲಿ ನಿಲ್ಲಿಸಲಾಗಿದ್ದ ದ್ವಿಚಕ್ರ ವಾಹನದ ಮೇಲೆ ಬ್ಯಾಗ್ ಒಂದನ್ನು ಮರೆತು ಯಾರೋ ಬಿಟ್ಟು ಹೋಗಿದ್ದರು. ಬ್ಯಾಗ್ ಬಿಟ್ಟು ಹೋಗಿ ಒಂದು ಗಂಟೆಯಾದರೂ ಯಾರು ಬರದೇ ಇದ್ದ ಹಿನ್ನೆಲೆಯಲ್ಲಿ ಅದನ್ನು ಗಮನಿಸಿದ ನ್ಯೂ ಫ್ಯಾಷನ್ ಸಾರಿ ಸೆಂಟರ್ನ ಮೋಸಿನ್ ಖಾನ್ ಅವರು ಬ್ಯಾಗ್ ಅನ್ನು ಯಾರು ಕೊಂಡೊಯ್ಯದಂತೆ ಕಾಳಜಿಯನ್ನು ವಹಿಸಿದ್ದರು. ಈ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳಿಗೆ ಸಂಪರ್ಕಿಸಿದಾಗ ಮಾಧ್ಯಮದವರು ಕಾರ್ಯಕ್ರಮದ ನಿಮಿತ್ತ ಬೇರೆ ಕಡೆಗೆ ಹೋಗಿದ್ದರಿಂದ ಮಾಧ್ಯಮ ಮಿತ್ರರ ಸೂಚನೆಯಂತೆ ಒಂದು ಗಂಟೆಯಾದರೂ ಯಾರೂ ಬರದೇ ಇದ್ದಾಗ ತನ್ನ ಸಹೋದರನಲ್ಲಿ ಮೊಬೈಲ್ ವಿಡಿಯೋವನ್ನು ಮಾಡಿಸಿಕೊಂಡು ಬ್ಯಾಗನ್ನು ತನ್ನ ಬಟ್ಟೆ ಅಂಗಡಿಯಲ್ಲಿ ಇಟ್ಟು ವಾರಸುದಾರರ ಪತ್ತೆಗೆ ಮುಂದಾದರು. ಸುಮಾರು 2 ಗಂಟೆಗಳ ನಂತರ ಆ ಬ್ಯಾಗಿನ ವಾರಸುದಾರರು ಬಂದು ನಿಲ್ಲಿಸಿಟ್ಟಿದ್ದ ದ್ವಿಚಕ್ರ ವಾಹನದ ಹತ್ತಿರ ಅಲ್ಲಿ ಇಲ್ಲಿ ಹುಡುಕಾಡುತ್ತಿದ್ದರು. ಇದನ್ನು ಗಮನಿಸಿದ ಮೋಸಿನ್ ಖಾನ್ ಅವರು ಅವರಲ್ಲಿ ಎಲ್ಲವನ್ನು ಪ್ರಶ್ನಿಸಿ ಬ್ಯಾಗಿನ ವಿವರವನ್ನು ಕೇಳಿ ಸವಿವರವಾದ ಮಾಹಿತಿಯನ್ನು ಪಡೆದುಕೊಂಡು ಬ್ಯಾಗ್ ಅವರದ್ದೇ ಎಂದು ಸ್ಪಷ್ಟಗೊಂಡ ನಂತರ ಬ್ಯಾಗನ್ನು ಒಪ್ಪಿಸಿದರು. ಆ ಬ್ಯಾಗಿನಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಆರು ಚಿನ್ನದ ಬಳೆ ಹಾಗೂ ಅಂದಾಜು 5,000 ರೂಪಾಯಿ ನಗದು ಹಣ ಇದ್ದದ್ದು ಕಂಡುಬಂತು. ಈ ಬ್ಯಾಗಿನ ವಾರಸುದಾರ ನಗರದ ಬಾಂಬೆ ಚಾಳದ ನಿವಾಸಿ ಆದಿಲ್ ಎಂಬುವರಾಗಿದ್ದಾರೆ. ಬ್ಯಾಗ್ ಕಳೆದೆ ಎಂಬ ಚಿಂತೆಯಲ್ಲಿದ್ದ ಆದಿಲ್ ಅವರಿಗೆ ಮರಳಿ ಬ್ಯಾಗ್ ಸಿಕ್ಕಾಗ ಸಿಕ್ಕ ಆನಂದಕ್ಕೆ ಪಾರವೇ ಇರಲಿಲ್ಲ. ಮೋಸಿನ್ ಖಾನ್ ಅವರು ಬ್ಯಾಗನ್ನು ಸುರಕ್ಷಿತವಾಗಿ ಇಟ್ಟು ಅದರ ವಾರಸುದಾರರಿಗೆ ನೀಡುವ ಮೂಲಕ ನಿಜಕ್ಕೂ ಮಾನವೀಯತೆಯನ್ನು ಮೆರೆದಿದ್ದಾರೆ. ಒಂದು ವೇಳೆ ಮೋಸಿನ್ ಖಾನ್ ಅವರು ಈ ಬ್ಯಾಗನ್ನು ನೋಡದೇ ಇರುತ್ತಿದ್ದಲ್ಲಿ ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎಂಬಂತೆ ಬೇರೆಯವರ ಕೈಗೆ ಹೋಗುವ ಸಾಧ್ಯತೆ ಇತ್ತು ಎನ್ನಲಾಗಿದೆ. ಮೋಸಿನ್ ಖಾನ್ ಅವರ ಮಾನವೀಯತೆಯ ಬಗ್ಗೆ ಇದೀಗ ನಗರದಲ್ಲಿ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ.
अब ऑटो वाले से पूछा हमने, वो देखा उधर से आते हुए जब दिखा हमें। ये नीचे मैंने रखवाया।
ನೀವು ಎಲ್ಲಿ ನೋಡಿದ್ರಿ?
ನಾ ನಮ್ಮ ಅಂಗಡಿ ಇತ್ತು, ಹೊರಗೆ ಬಂದಿದ್ದೇವೆ. ಅದ್ರ ಮೇಲೆ ನಾ ಗಾಡಿಯಲ್ಲಿ ನೋಡಿದೆ, ಸೀಟ್ ಮೇಲೆ ಇತ್ತು ಅದು, ಗಾಡಿ ಸೀಟ್ ಮೇಲೆ ಇತ್ತು. ಒಂದು ತಾಸಿಂದ ನೋಡ್ತಿದ್ದೆ, ಯಾರೂ ಬರಲಿಲ್ಲ. ಅಲ್ಲಿ ಬಿಟ್ಟು ಹೋಗಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಮತ್ತು ನಾ ಹೋಗಿ ತಗೊಂಡೆ. ತಗೊಂಡ ನಂತರ ನಿಮಗೆ ನ್ಯೂಸ್ ಒಳಗೆ ಅಂದ್ರೆ ಒಂದು ಸ್ವಲ್ಪ ಕಾಲ್ ಮಾಡಿದ್ರೆ ಹೆಂಗೆ ಅಂತ. ಮತ್ತು ಇಲ್ಲಿ ಇಟ್ಟಿದ್ರೆ ನಾ ತೊಗೊಂಡು ಬಂದೆ ಎಲ್ಲ ನಮ್ಮ ಅಂಗಡಿಯಲ್ಲಿ ಇಟ್ಟಿದ್ದೆ ನಾ. ಅದ ನಂತರ ನಿಮ್ಗೆ ಕಾಲ್ ಮಾಡಿದ್ದೇನೆ. ಮತ್ತು ಅವರು ಬಂದರು, ಬಂದ ಮೇಲೆ ನಾ ಕೊಟ್ಟರು ಅವರಿಗೆ, ಎಲ್ಲ ತೋರಿಸಿ ಕೊಟ್ಟೆ.
ಏನೆಲ್ಲ ಇತ್ತು ಆ ಬ್ಯಾಗಲ್ಲಿ?
ಅದರೊಳಗೆ ದುಡ್ಡಿತ್ತು, ಬಂಗಾರ ಇತ್ತು.
ಎಷ್ಟಿತ್ತು?
ದುಡ್ಡು ಒಂದು 5,000 ರೂಪಾಯಿ ಇತ್ತು.
ಬಂಗಾರ?
ಬಂಗಾರ ಇತ್ತು. ಬೆಂಗಲ್ಸ್ ಇತ್ತು, ಒಂದು ಆರು ಬೆಂಗಲ್ಸ್ ಇತ್ತು, ಗೋಲ್ಡಿಂದ ಇತ್ತು.
ಎಷ್ಟಿತ್ತು ಅಂದಾಜು? ಅಂದರೆ ಎಷ್ಟು, ಒಂದು 2 ಲಕ್ಷದ್ದು?
ಇರ್ಬೋದು, ಆರು ಆರು ಬೆಂಗಲ್ಸ್ ಇತ್ತು.
ಹಾಂ ಹಾಂ
ಮತ್ತೆ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು.
ಹಾಂ ಹಾಂ ಎಲ್ಲಿ ಅವ್ರದ್ದು ಅವ್ರದ್ದು ಅವ್ರು ಎಲ್ಲಿ ಅವರು?
ಇವರು ಬೊಂಬೆ ಚಲ್ಲರ್ ಇರ್ತಾರೆ ಅವರು.
ಹಾಂ ಹಾಂ ಅವ್ರು ಎಲ್ಲಿಗೆ ಹೋಗಿದ್ರು ಬ್ಯಾಗ್ ಬೈಕಲ್ಲಿ ಗಾಡಿ ಮೇಲೆ ಇಟ್ಟು?
ಏನು ಗೊತ್ತಿಲ್ಲ ಎಲ್ಲಿ ಹೋದ್ರು. ರಿಕ್ಷಾಯಿಂದ ಬಂದಿದ್ದವರು, ರಿಕ್ಷಾಯಿಂದ ನಿಲ್ಸಿ ಇಲ್ಲಿ ಅವರು ಹೊರಗೆ ಬಂದು ಅಲ್ಲಿ ಬ್ಯಾಗ್ ಇಟ್ಟು ಬಿಟ್ಟರು ಅದು. ಅವ್ರಿಗೆ ಗೊತ್ತಾಗ್ಲಿಲ್ಲ, ನೆನಪಿಂದ ಹೋಗಿದ್ದು.
ಓಕೆ, ಒಂದು ಮಾನವೀಯತೆಯ ಕೆಲಸವನ್ನು ಮಾಡಿದಿರಿ. ಯಾರ್ದೋ ಬೇರೆಯವರ ಕೈಗೆ ಸಿಕ್ತಿದ್ರೆ ಅದು ಹೋಗ್ತಿತ್ತು, ಆ ಫ್ಯಾಮಿಲಿ ಕಣ್ಣೀರಿನಲ್ಲಿ ಇರಬೇಕಿತ್ತು. ಒಳ್ಳೆ ಕೆಲಸ ಮಾಡಿದ್ರಿ, ನಿಮಗೆ ನಮ್ಮ ಕಡೆಯಿಂದಲೂ ಕೂಡ ಧನ್ಯವಾದಗಳು. ಒಳ್ಳೆ ಕೆಲಸಕ್ಕೆ ಭಗವಂತ ಯಾವಾಗಲೂ ನಿಮ್ಮ ಜೊತೆ ಇರ್ತಾನೆ. ಒಳ್ಳೆ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ದೇವ್ರದ್ದು ಬೆಂಬಲ, ಶಕ್ತಿ, ಅನುಗ್ರಹ ಯಾವಾಗಲೂ ಇರ್ತದೆ. ಇರಲಿ ಅನ್ನೋ ಆಶಯ ಮತ್ತು ಹಾರೈಕೆಯೊಂದಿಗೆ.